ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಸಾಗರ ಕರಾಟೆ ಶಾಲೆಯಲ್ಲಿ ಮಕ್ಕಳ ದಿನಾಚರಣೆ ಪ್ರಯುಕ್ತ ಸಾಧಕ ಮಕ್ಕಳಿಗೆ ಸನ್ಮಾನಿಸಲಾಯಿತು. ಇತ್ತೀಚೆಗೆ ಶಿವಮೊಗ್ಗದಲ್ಲಿ ನಡೆದ ಜಿಲ್ಲಾ ಮಟ್ಟದ ಕರಾಟೆ ಚಾಂಪಿಯನ್ಶಿಪ್ ಪಂದ್ಯದಲ್ಲಿ ಜಯಗಳಿಸಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾದ ನೇಹಾ ಖಾನ್, ಆರ್ಯಾ ಜಿ ಸಾಗರ್ ಮತ್ತು ಸನ್ನಿಧಿ ಶಿವಂ ಇವರನ್ನು ಜಿಲ್ಲಾ ಶಿಕ್ಷಣ ಹಾಗೂ ತರಬೇತಿ ಸಂಸ್ಥೆಯ ಉನ್ನತ ಅಧಿಕಾರಿ ಬಿಂಬಾ ಕೆಆರ್ ಮಕ್ಕಳನ್ನು ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಸಾಗರ ಕರಾಟೆ ಇನ್ಸ್ಟಿಟ್ಯೂಟ್ನ ಮುಖ್ಯಸ್ಥ ಶಿಯಾನ್ ಪಂಚಪ್ಪ, ಕರಾಟೆ ತರಬೇತುದಾರರಾದ ವೇದಾವತಿ, ಲಿಂಗರಾಜ್, ವಿನೋದ್, ಕಿರಣ್, ಪೋಷಕರಾದ ಗುರುರಾಜ್, ಬರ್ಕತ್ ಅಲಿಖಾನ್, ಸುಜಾತ ಮುಂತಾದವರಿದ್ದರು.
ಅಂತಹ ಕಾರ್ಯ ಸನ್ಮಾನಿಸ್ತಾ ಇದ್ದಾರೆ ಮಕ್ಕಳಿಗೆ. ಆ, ಈ ಒಂದು ಕರಾಟೆ ತರಗತಿಗಳ ಆ, ಪಂಚಪ್ಪ. ಪಂಚಪ್ಪ ನಿರ್ದೇಶಕರಾದಂತಹ ಪಂಚಪ್ಪನವರೇ, ಇಲ್ಲಿರುವಂತಹ ಎಲ್ಲ ಪೋಷಕ ವರ್ಗದವರೇ ಆ, ಮತ್ತು ಪುಟಾಣಿ ಮಕ್ಕಳೇ, ಈಗೇನು ತಾವುಗಳೆಲ್ಲ ಕರಾಟೆ ಕಲಿತಾ ಇದ್ದೀರಿ. ಇದು ಇವಾಗ ನಿಮಗೆ ಸ್ವಲ್ಪ ಕಷ್ಟ ಅನ್ಸುತ್ತೆ, ಆದ್ರೆ ಮುಂದಿನ ದಿನಗಳಲ್ಲಿ ಇದೊಂದು ಸ್ಕಿಲ್ ನಿಮ್ಮ ಜೀವನದಲ್ಲಿ ತುಂಬಾ ಸಹಾಯ ಮಾಡುತ್ತೆ. ಸೊ ಈ ಒಂದು ತ- ತರಗತಿಗಳಿಂದ ನೀವೇನ್ ಕಲ್ತಿದ್ದೀರಾ, ಅದು ಪರ್ಮನೆಂಟ್ ಆಗಿ ನಿಮ್ಮ ಜೀವನದಲ್ಲಿ ಇರುತ್ತೆ. ಮತ್ತೆ ಇದನ್ನು ನೀವು ಬೇರೆಯವರಿಗೂ ಕೂಡ ಕಲ್ಸ್ಕೊಡುವಂತಹ ಒಂದು ಇದನ್ನ ಮಾಡ್ಬೇಕು. ಎಲ್ಲ ಮಕ್ಕಳು ಈಗ ನೀವು ನೋಡಿದೀರಿ, ಸ್ಟೇಟ್ ಲೆವೆಲ್ ಅಲ್ವಾ? ಸ್ಟೇಟ್ ಲೆವೆಲ್ ಅಲ್ಲಿ ಗೆದ್ದಂತಹ ಮೂರು ವಿದ್ಯಾರ್ಥಿಗಳನ್ನ ಸನ್ಮಾನ ಮಾಡಿದ್ದಾರೆ. ಅದೇ ಯಾಕೆ ಮಾಡಿದ್ದಾರೆ? ನೀವುಗಳು ಮುಂದಿನ ವರ್ಷಗಳಲ್ಲಿ ಆ ಒಂದು ಲೆವೆಲ್ಗೆ ಹೋಗ್ಬೇಕು. ಸ್ಟೇಟ್ ಲೆವೆಲ್ ಅಲ್ಲಿ ನೀವು ಒಂದು ಪ್ರಶಸ್ತಿಯನ್ನು ತಗೊಳ್ಬೇಕು. ನಮ್ಮ ಸಾಗರಕ್ಕೆ, ನಿಮ್ಮ ಈ ಒಂದು ಶಾಲೆಗೆ ಒಂದು ಉತ್ತಮವಾದಂತಹ ಹೆಸರನ್ನ ತರಬೇಕು ಅಂತ ಹೇಳಿ ನಿಮ್ಮ ಮನಸ್ಸುಗಳಲ್ಲಿ ಇವತ್ತೇ ಯೋಚನೆ ಮಾಡಿ ದೃಢ ಮಾ- ಮಾಡ್ಕೊಳ್ಳಿ. ಮತ್ತೆ ನಿಮ್ಗೆಲ್ಲರಿಗೂ ಶುಭವಾಗ್ಲಿ, ಆಲ್ the best ಅಂತ ಹೇಳ್ತಾ ಎರಡು ಮಾತುಗಳನ್ನು.